ಎಲ್ರಿಗೂ Ration Card ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಇದೆ. Ration Card ಬಗ್ಗೆ ಏನಂದ್ರೆ, BPL card ರದ್ದಿಗಾಗಿ ಸರ್ಕಾರ 5700 ಮಂದಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇಲ್ಲಿ ಜನ ಆಕ್ರೋಶ ಪಡ್ತಾರೆ. ಏನಂದ್ರೆ, ರಾಜ್ಯ ಸರ್ಕಾರ ಅನ್ನಭಾಗ್ಯ ಈ ಸ್ಕೀಮ್ ಅಲ್ಲಿ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ವಿತರಿಸ್ತಾ ಬಂದಿದೆ. ಜೊತೆಗೆ ಪಡಿತರ ಚೀಟಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಕೂಡ ತರ್ತಾ ಇದೆ. ರದ್ದು ಕ್ರಮಕ್ಕೆ ಕೂಡ ಮುಂದಾಗಿದೆ. ಅಂದ್ರೆ ಯಾರೆಲ್ಲ ಒಂದು ಈ ಎಲಿಜಿಬಲ್ ಇಲ್ಲದೆ ಒಂದು BPL card ನ ಹೊಂದಿರ್ತಾರೆ ಅಂತವರ ಒಂದು BPL card ನ ರದ್ದು ಮಾಡೋದಕ್ಕೆ ಕೂಡ ಸರ್ಕಾರ ಮುಂದಾಗಿದೆ. ಈ ನಿರ್ಧಾರ ಸಂಬಂಧ ಸರ್ಕಾರಕ್ಕೆ ಸಾಕಷ್ಟು ಒಂದು ಟೀಕೆ ಕೂಡ ಎದುರಿಸಬೇಕಾಗತ್ತೆ. ಇದೀಗ ಒಂದಷ್ಟು ಮಾನದಂಡ ರೂಪಿಸಿ 5700 ಮಂದಿಗೆ ನೋಟಿಸ್ ನೀಡಿರುವುದು ಜನಾಕ್ರೋಶಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ಎಸ್, ಪಡಿತರ ಚೀಟಿ ಅನರ್ಹಗೊಳಿಸುವ ಒಂದು ಧಾವಂತದಲ್ಲಿ ಸರ್ಕಾರ ಒಂದಷ್ಟು ಮಾನದಂಡ ರೂಪಿಸಿದೆ. ಪ್ರತಿದಿನ ಒಬ್ಬ ಕಾರ್ಮಿಕನ ಕೂಲಿ ಕೆಲಸ 500 ರೂಪಾಯಿ ಅಂದ್ಕೊಂಡ್ರೆ, ಅಂದ್ರೆ ವಾರ್ಷಿಕವಾಗಿ 1,80,000 ರೂಪಾಯಿ ಆಗುತ್ತೆ. ಸೊ ಆದಾಯ ಇರುತ್ತೆ. ಈ ಪಡಿತರ ಇಲಾಖೆಗೆ 1,20,000 ಲಕ್ಷ ಅಂದ್ರೆ 1,20,000ವರೆಗೂ ಆದಾಯ ಹೊಂದಿದ್ರೆ BPL card ರದ್ದಿಗೆ ಮುಂದಾಗಿದೆ. ಇದರಿಂದ ಬಡವರ ವಿರೋಧಿ ನಿಲುವು ತಾಳಿದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಯಾರಿಗೆಲ್ಲ ಈ 1,20,000 ಮೇಲೆ ಏನಾದ್ರೂ ನಿಮ್ಗೆ ಆದಾಯ ಇದ್ರೆ ಅವರ ಒಂದು BPL card ರದ್ದಾಗ್ತಾ ಇದೆ. ಓಕೆನಾ? ಸೊ ಇವಾಗೆಲ್ಲ ಒಂದು ಮಿನಿಮಮ್ 500 ರುಪೀಸ್ ಪರ್ ಡೇ ಅಂದ್ರು ನಮ್ಮ ವಾರ್ಷಿಕ ಆದಾಯ ಎಷ್ಟಾಗುತ್ತೆ? 1,80,000 ಆಗಿರುತ್ತೆ. ಸೊ ಇವರು ಅದನ್ನ 1,20,000 ಕನ್ಸಿಡರ್ ಮಾಡ್ಕೊಂಡು ಯಾರೆಲ್ಲ ಒಂದು 1,20,000 ಮೇಲೆ ಅರ್ನ್ ಮಾಡ್ತಿದ್ದಾರೆ ಅಂತ ಅವರ ಒಂದು BPL card ನ ರದ್ದು ಮಾಡೋದಾಗಿ ಸರ್ಕಾರ ಮುಂದಾಗಿದೆ ಅಂತ ಹೇಳಲಾಗ್ತಿದೆ. ಹೌದು, 5700 ಮಂದಿಗೆ ಅಂದ್ರೆ ಬಡವರಿಗೆ ಪಡಿತರ ಚೀಟಿ ರದ್ದು ನೋಟಿಸ್ ಕೂಡ ನೀಡಿದ್ದಾರೆ. ಎಸ್, BPL card ರದ್ದಿಗೆ ಹುನ್ನಾರ ನಡೆಸಿದೆ ಎಂದು ಆರೋಪ. ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಕರವೇ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ದೊಡ್ಡಬಳ್ಳಾಪುರದಲ್ಲಿ ಕೂಡ ಬುಧವಾರ ಒಂದು ಬೃಹತ್ ಪ್ರತಿಭಟನೆ ಕೂಡ ನಡೀತು. ಇನ್ನು ತಾಲೂಕು ಕಚೇರಿ ಮುಂದೆ ಒಂದು ಜಮಾಯಿಸಿದ ಕರವೇ ಕಾರ್ಯಕರ್ತರು ಕೂಡ ಸರ್ಕಾರ ವಿರುದ್ಧ ಘೋಷಣೆ ಕೂಗ್ತಾರೆ. ಒಟ್ಟಾರೆ ರಾಜ್ಯದಲ್ಲಿ ಸರ್ಕಾರಿ ಪಡಿತರ ಚೀಟಿ ರದ್ದು ಪ್ರಕ್ರಿಯೆ ಒಂದು ಮುಂದುವರಿತಾನೆ ಬಂದಿದೆ. ಇದೀಗ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ 2873 ಅಂತ್ಯೋದಯ ಕಾರ್ಡ್ಗಳಿವೆ, 4470 APL ಕಾರ್ಡ್ಗಳಿವೆ ಮತ್ತು 66,120 BPL ಕಾರ್ಡ್ಗಳಿವೆ. ಈ ಒಂದು Ration Card ರದ್ದು ಪ್ರಕ್ರಿಯೆ ಭಾಗವಾಗಿ ಅವೈಜ್ಞಾನಿಕ ಮಾನದಂಡ ರೂಪಿಸಿ ರದ್ದಿಗೆ ಮುಂದಾಗಿದೆ. ಅಂದ್ರೆ ಇಲ್ಲಿ ಸರ್ಕಾರ ಕೆಲವೊಂದನ್ನ ಫ್ರೀ ಆಗಿ ಜನಕ್ಕೆ ಕೊಟ್ಟು ಈ ಸರ್ಕಾರದ ಹೊರೆ ಕಡಿಮೆ ಮಾಡ್ಕೊಳ್ಳೋಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋ ಕೂಡ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಬಡವರ ವಿರೋಧಿ ಮನಸ್ಥಿತಿ ಇದೆ, ನೋಟಿಸ್ ಜಾರಿ ಮಾಡ್ತಾ ಇದೆ ಅಂತ ಕರವೇ ಪ್ರವೀಣ್ ಕುಮಾರ್ ಶೆಟ್ಟಿ ಕೂಡ ಒಂದು ತಾಲೂಕು ಘಟಕದ ಅಧ್ಯಕ್ಷ ಹನಾಮ್ ವೆಂಕಟೇಶ್ ಕೂಡ ಅವರು ಸೇರಿದಂತೆ ಕೆಲವರು ದೂರಿದ್ದಾರೆ. ಓಕೆ, ಒಟ್ಟಾರೆ ಸರ್ಕಾರ ಯಾವ ರೀತಿ ಆಕ್ಷನ್ ತಗೋತಾ ಇದೆ BPL card ಬಗ್ಗೆ? ಅವ್ರು ಹೇಳ್ತಾ ಇರೋದು ಯಾರೆಲ್ಲ ಒಂದು ಅನಧಿಕೃತವಾಗಿ BPL card ನ ಪಡೆದಿದ್ದಾರೆ ಅವ್ರನ್ನ ಅಷ್ಟೇ ನಾವು ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತ. ಆದ್ರೆ ಇಲ್ಲಿ ಒಂದು ಜನಾಕ್ರೋಶಕ್ಕೆ ಕಾರಣ ಆಗಿರೋದು, ಈಗ ನಮ್ಗೆ ಮಿನಿಮಮ್ ದಿನ ಒಂದು 500 ರುಪೀಸ್ ಅಂದ್ರೆ 500 ರೂಪಾಯಿ ನಾವು ದುಡಿತಾ ಇದೀವಿ ಅಂದ್ರೆ ನಮ್ದು 1,80,000 ದಾಟುತ್ತೆ. ಇವರು ಅದನ್ನ 1,20,000 ಮೇಲೆ ಏನಾದ್ರೂ ಇನ್ಕಮ್ ಇದ್ರೆ ನಮಗೆ ಒಂದು BPL card ನ ರದ್ದು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಓಕೆನಾ? ಸೊ ಹೀಗಾಗಿ ಜನಾಕ್ರೋಶಕ್ಕೆ ಕೂಡ ಕಾರಣ ಆಗಿದೆ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.